ಆ, ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ತಂದಿದೆ. ಅದು ಸುಮಾರು ವರ್ಷಗಳ ಬೇಡಿಕೆಯಾಗಿತ್ತು. ಅದು ಎರಡು ವರ್ಷದ ಹಿಂದೆಯೇ ಬರಬೇಕಾಗಿತ್ತು, ಲೇಟ್ ಆಗಿತ್ತು. ಆ ಬೇ ಏಳನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡ್ತಾ ಇರುವಂಥ ಸರ್ಕಾರಕ್ಕೆ ಮೊದಲು ತಮ್ಮ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಎರಡನೇದಾಗಿ, ಇವತ್ತು ಓಲ್ಡ್ ಪೆನ್ಷನ್ ಸ್ಕೀಮು ಅಂದರೆ ನಿಶ್ಚಿತ ಪಿಂಚಣಿ ವ್ಯವಸ್ಥೆ ಇತ್ತು ಹಿಂದೆ. ಅದೇನಾಗದೆ ಎರಡು ಸಾವಿರದ ಆರರ ನಂತರ ಸರ್ಕಾರಿ ಕೆಲಸಕ್ಕೆ ಸೇರುವಂಥ ನೌಕರರಿಗೆ ಪಿಂಚಣಿ ಇಲ್ವಂತ ಇಲ್ದಾಗಿದೆ ಅದು. ಇದು ಬ್ರಿಟಿಷರ ಕಾಲದಿಂದನೂ ಕೂಡ ಒಬ್ಬ ನೌಕರ ನಿವೃತ್ತಿಯಾದ ನಂತರ ಅವನ ಬದುಕಿಗೋಸ್ಕರ ಇದಾಗಲಿ ಅಂತೇಳಿ ಪೆಂದ ಬಂದಂಥದ್ದು. ಈಗ ಸರ್ಕಾರ ಕೂಡ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಆ, ಆಡಳಿತಕ್ಕೆ ಬಂದಲ್ಲಿ ಈ ಒ ಪಿ ಎಸ್ ಅನ್ನು ಜಾರಿಗೆ ತರ್ತೀವಿ, N P S new pension ಸ್ಕೀಮನ್ನು ಹೋಗಿಸಿ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಅನುಷ್ಠಾನ ಮಾಡ್ತೀವಿ ಅಂತ ಘೋಷಣೆಯನ್ನು ಮಾಡಿದ್ರು. ಅದನ್ನು ಅನುಷ್ಠಾನ ಮಾಡಿ ಈಗಾಗಲೇ ಹೋರಾಟಗಳು ನಡೀತಾ ಇವೆ. ಅದನ್ನು ಕೂಡ ಸರ್ಕಾರ ಅನುಷ್ಠಾನ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀವಿ. ಮತ್ತು ಮುಖ್ಯವಾಗಿ ಮೊನ್ನೆ ಇತ್ತೀಚೆಗೆ ಇದು ಬರ್ನಿಂಗ್ ಅಂದರೆ ಮೊನ್ನೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ. ಈ ಪರಿಶಿಷ್ಟ ಜನಗಳಲ್ಲಿ ಆ ಪರಿಶಿಷ್ಟ ಪಂಗಡದ ಜನ ಇವತ್ತು ರಾಜ್ಯದ ರಾಜ್ಯದಲ್ಲಿ ಒಂದೂವರೆ ಕೋಟಿ ಎಸ್ ಸಿ ಎಸ್ ಟಿಗಳಿದ್ದಾರೆ, ಒಂದು ಕೋಟಿ ಐದು ಲಕ್ಷ ಎಸ್ ಸಿ ಜನ ಇದ್ದಾರೆ, ಮತ್ತು ನಲವತ್ತೈದು ಲಕ್ಷ ಎಸ್ ಟಿ ಜನ ಇದ್ದಾರೆ. ಈ ಒಂದು ಕೋಟಿ ಐದು ಲಕ್ಷ ಜನರಲ್ಲಿ ನೂರ ಒಂದು ಎಸ್ ಸಿ ಜಾತಿಗಳಿವೆ. ಇಲ್ಲೇನಾಗಿದೆ, ಯಾವುದೋ ಎಸ್ ಸಿಗಳ ಜಾತಿಯಲ್ಲಿ ಒಂದು ಜಾತಿ ಮಾತ್ರ ಸವಲತ್ತು ತಗೊಳ್ತಾ ಇದೆ, ವ- ಕೆಲವರು ಅಬಲರಾಗಿ ಉಳ್ಕೊಂಡಿದ್ದಾರೆ, ಕೆಲವರು ಸಬಲರಾಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಒಂದು ಸದಾಶಿವ ಆಯೋಗವೆಲ್ಲ ತಂದಿತ್ತು. ಸ ಮೊನ್ನೆ ಸ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ಬೆಂಚು ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ಟಿದೆ. ಅದನ್ನು ನಾವು ನಮ್ಮ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ತುಂಬ ಹೃದಯದಿಂದ ಸ್ವಾಗತಿಸ್ತಾನೆ. ಈ ಮೀಸಲಾತಿ ಅನುಷ್ಠಾನ ಮಾಡಬೇಕಾದ್ರೆ ವೈಜ್ಞಾನಿಕವಾದ ಒಂದು ಜ ಜಾತಿ ಗಣತಿ ಆಗಬೇಕಾಗಿದೆ. ಯಾಕೆ ಹಿನ್ನೆಲೆಯಲ್ಲಿ ನಾವು ಸರ್ಕಾರವನ್ನು ವಿನಂತಿ ಮಾಡ್ತಿದ್ವಿ, ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡುವಾಗ ವಿಶೇಷ ಜಾತಿ ಗಣತಿಯನ್ನು ಮಾಡಬೇಕು. ಯಾವ ಜಾತಿಯವರು ಕರರ್ವಕ್ಕಾಗಿ ಯಾರು ಎಷ್ಟೇ ಇರ್ಬೋದು, ಇವಾಗ ಬೋ ಬಿಟ್ಟರೆ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವಂಥದ್ದಾಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಯುದ್ಧ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದ್ರಲ್ಲಿ ವರ್ಗಾವಣೆ ಕಾಲ ಬಂತು ಅಂದ್ರಂತೂ ಅವರು ಅದೇನು ಅನ್ನೋದೇ ಗೊತ್ತಾಗೋದಿಲ್ಲ. ಇಲ್ಲೇನಾಗ್ತದೆ, ಭ್ರಷ್ಟ ಮುಕ್ತ ಸರ್ಕಾರ ಅಂತ ಹೇಳ್ತಾರೆ, ಪಾರದರ್ಶಕ ಸರ್ಕಾರ ಅಂತ ಹೇಳ್ತಾರೆ, ಭ್ರಷ್ಟಾಚಾರ ಇಲ್ಲದೇನೆ ಯಾವುದೂ ಆಗದೇ ಇರೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಇವಾಗ ಉದಾಹರಣೆಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಇತ್ತೀಚೆಗಷ್ಟೇ ಪಿ ಎಸ್ ಐ ಪರಶುರಾಮ ಚಲ್ವಾದಿಯವರು ಯಾದಗಿರಿನಲ್ಲಿ ಡೆತ್ ಆದರು. ಅದ್ರ ಕಾರಣ ಏನಿದೆ, ಅದು ಅವರು ಬಂದು ಸ್ಟೇಷನ್ ಬರೀ ಏಳು ತಿಂಗಳಾಗಿದೆ. ಏಳು ತಿಂಗಳಾಗಿರೋ ವ್ಯಕ್ತಿ ಇಮ್ಮಿಡಿಯೇಟಾಗಿ ವರ್ಗಾವಣೆಯನ್ನು ಮಾಡ್ತಾರೆ. ಅವ್ರು ಹೋಗಿ ಅಲ್ಲಿರೋ ಚುನಾಯಿತ ಪ್ರತಿನಿಧಿನೇ ಕೇಳ್ತಾರೆ, ಏನಂತಿಲ್ಲ ನಾನು ವರ್ಗಾವಣೆ ಇಲ್ಲೇ ಕೆಲಸ ಮಾಡೋಕ್ಕಂದ್ರೆ ಇಷ್ಟು ಕೊಡು ಅಂತ ಏನೋ ಕೇಳಿದ್ರು ಅಂತ ಅವರ ಶ್ರೀಮತಿಯವರು ಶ್ವೇತಾ ಅವರು ಕಂಪ್ಲೇಂಟನ್ನು ಮಾಡಿದ್ದಾರೆ. ನಮ್ಮ ಬೇಡಿಕೆ ಏನು ಅಂದರೆ, ಇದು ಎಲ್ಲ ಒಂದು ಕಡೆ ವರ್ಗಾವಣೆಯಿಂದನೂ ಕೂಡ ಭ್ರಷ್ಟಾಚಾರ ಆಗುವ ಹಿನ್ನೆಲೆಯಲ್ಲಿ ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಆಗಿ ಬರುವಂಥದ್ದು, ಆ ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಆಗಿ ಬಂದ ತಪ್ಪಿಗೆ ದುಡ್ಡನ್ನು ಒಡೆಯುವಂಥದ್ದು, ಮತ್ತು ಅವ್ನು ಬೆವರು ಸುರಿಸೋ ಜನರ ರಕ್ತ ಹೀರುವಂಥದ್ದು ಇದು ಆಗಬಾರ್ದು ಅನ್ನೋದೇ ಆದರೆ, ಭ್ರಷ್ಟ ಮುಕ್ತ ವಾತಾವರಣ ಬರಬೇಕು ಅಂದರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ವರ್ಗಾವಣೆ ಪ್ರಕ್ರಿಯೆಯನ್ನು ಒಂದು ಕೌನ್ಸಿಲಿಂಗ್ ಮೂಲಕ ಮಾಡಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ಮತ್ತು ರಾಜ್ಯ ಸರ್ಕಾರದಲ್ಲಿ ಪವಿತ್ರ ಟು ಜಡ್ಜ್ಮೆಂಟು ಎಲ್ಲೆಲ್ಲ ಹೋರಾಟ ಆಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಬಂದಾಗ ಆ, ಬಡ್ತಿ ಮೀಸಲಾತಿ ಸಂರಕ್ಷಣಾ ಕಾಯ್ದೆ ಆಗಿನ ಮುಖ್ಯಮಂತ್ರಿಗಳಾಗಿದ್ದವರು, ಈಗಿನ ಮುಖ್ಯಮಂತ್ರಿಗಳು ಕೂಡ ಅವರೇ ಕಾಯ್ದೆನ ತಂದರು. ಅದರ ಅನುಷ್ಠಾನ ಬಂದಾಗ ಮೊದಲು ಪವಿತ್ರ ಒನ್ ಜಡ್ಜ್ಮೆಂಟಲ್ಲಿ ಬಂದಾಗ ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಜನ ಎಸ್ ಸಿ ಎಸ್ ಟಿಗಳು ಹಿಂಬಡ್ತಿಯಾಗೋಗ್ಬಿಟ್ರು. ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಜನರಲ್ಲಿ ಕೆಲವರು ಸ್ವಾಭಿಮಾನಕ್ಕೋ ಮಾನಸಿಕೋ ನೊಂದು ಹದಿನಾರು ಜನ ನಿಧನರಾಗೋಗ್ಬಿಟ್ರು. ಹೇಳ್ತದೆ ಸರ್ಕಾರವೇ, ಇದು ನೊಂದವರ ಸರ್ಕಾರ ಅಂತ ಹೇಳ್ತದೆ, ನೋವು ಉಂಡವರ ಸರ್ಕಾರ ಅಂತ ಹೇಳುತ್ತೆ. ನೋವು ಉಂಡವರ ಸಮಸ್ಯೆಗೆ ಸಕಾರಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಸ್ಪಂದಿಸಬೇಕಾದ್ದು ಕೂಡ ಆ ಸರ್ಕಾರದ ಕರ್ತವ್ಯ ಅಂತೇಳಿ ಆ ಜಡ್ಜ್ಮೆಂಟನ್ನು ಇದು ಮಾಡಬೇಕು ಅಂತೇಳಿ ರಿಕ್ವೆಸ್ಟನ್ನು ಮಾಡ್ತಿದ್ದೀವಿ. ಮತ್ತು ರಾಜ್ಯ ಸರ್ಕಾರದಲ್ಲಿ ಖಾಲಿ ಹುದ್ದೆಗಳು ಇವತ್ತು ಮಂಜೂರಾತಿ ಹುದ್ದೆಗಳು ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಇದೆ ಸುಮಾರು. ಅದರೊಳಗಡೆ ಫಿಲ್ ಆಗಿರುವಂಥದ್ದು ಐದು ಲಕ್ಷದ ಇಪ್ಪತ್ತು ಇಪ್ಪತ್ತ್ಮೂರು ಸಾವಿರ ಸುಮಾರು. ಅದರೊಳಗಡೆ ಎಂಬತ್ತು ಸಾವಿರ ಎಸ್ ಸಿ ನೌಕರಿದ್ದಾರೆ, ಇಪ್ಪತ್ತೈದು ಸಾವಿರ ಎಸ್ ಟಿ ನೌಕರಿದ್ದಾರೆ. ಅಂದ್ರೆ ಒಂದು ಲಕ್ಷದ ಐದು ಅಂದರೆ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಬಿದ್ದಿದೆ. ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಬಿದ್ದಿದೆ. ಆದರೆ ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತರ್ತಿದೆ, ಅಭಿವೃದ್ಧಿ ಕಾರಕ ಕಾರ್ಯಕ್ರಮಗಳನ್ನೇ ತರ್ತಿದೆ. ಆದ್ರೆ ಅಭಿವೃದ್ಧಿ ಅನುಷ್ಠಾನ ಮಾಡಬೇಕಾದ್ರೆ ಆ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ಎಲ್ಲಿವರೆಗೂ ಹುದ್ದೆಗಳು ಖಾಲಿ ಬಿದ್ಕೊಂಡು ಕೆಲಸ ಮಾಡೋನಿರಲ್ಲ, ಅದು ಎಲ್ಲೋ ಅಂತಾರೆ ಅಭಿವೃದ್ಧಿ ಅನ್ನೋದು ಘೋಷಣೆ ಬಿಳಿ ಹಾಳೆ ಮೇಲೆ ಕಪ್ಪು ಬಣ್ಣದಲ್ಲಿರೋದಾಗುತ್ತೆ ಹೊರತು ವಾಸ್ತವವಾಗಿ ಅನುಷ್ಠಾನ ಆಗಲ್ಲ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಖಾಲಿ ಇರುವ ಹುದ್ದೆಗಳನ್ನು, ಏಕೆಂದರೆ ಅದು ಕೂಡ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದೆ, ಹಂತ ಹಂತವಾಗಿ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ. ಆದರೆ ಎಲ್ಲೋ ಆ ಪ್ರಣಾಳಿಕೆಯ ಭರವಸೆಗಳು ಅಲ್ಲೇ ಸತ್ತೋಗ್ಬಿಡಬಾರ್ದು ಅನ್ನೋ ಒಂದು ಆಶಯದಲ್ಲಿ ಸರ್ಕಾರವನ್ನು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಭರ್ತಿ ಮಾಡಬೇಕು ಅಂತೇಳಿ ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.